ಹೇಳಿದ್ರಿ, 2 ವರ್ಷ ಆದ ನಂತರ ಹಿರಿಯರೆಲ್ಲ ರಾಜಕಾರಣ ಅಂದರೆ ಮಂತ್ರಿಗಳಾದವರು ಅವರು ರಾಜೀನಾಮೆ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಒಂದು ಮಾತು ಹೇಳಿದ್ರಿ. ಈಗ 2 ವರ್ಷ ಸರ್ಕಾರ ಪೂರೈಸುತ್ತಿದೆ ಸರ್, ಈಗ ಇದ್ರ ಬಗ್ಗೆ?
ನಾನು ಸದುದ್ದೇಶದಿಂದ ಹೇಳಿದ್ದೀನಿ. ಯಾಕಂದರೆ ರಾಜಕೀಯವಾಗಿ ಪಾರ್ಟಿ ಕಟ್ಟಬೇಕಾದ್ರೆ ತ್ಯಾಗ ಮಾಡೋಕ್ಕೂ ತಯಾರಿದ್ದೀನಿ. 2 ವರ್ಷ ಆದಮೇಲೆ, 2.5 ವರ್ಷ ಆದಮೇಲೆ ಸೆಕೆಂಡ್ ಲೈನ್ ಲೀಡ್ರಿಗೆ ಅವ್ರಿಗೊಂದು ಅವಕಾಶ, 3 ಸಾರಿ 4 ಸಾರಿ ಗೆದ್ದಿರೋದ್ರೂ ಆಗೈತಿ, ಅವ್ರಿಗೂ ಒಂದು ಅವಕಾಶ ಕೊಡೋದು. ಮುಂದೆ ಭವಿಷ್ಯದಲ್ಲಿ 2028ರಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ನಮ್ಮ ಮೂಲ ಉದ್ದೇಶ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಏನು ಹೇಳ್ತಾರೆ, ನಮ್ಮ ಮೂಲ ಉದ್ದೇಶ 28ಕ್ಕೆ ನಾವು ಮತ್ತೆ ಸರ್ಕಾರ ತರಬೇಕಂದ್ರೆ ಅಂಥ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಬೆಂಬಲ ಆಗಬೇಕಾದ್ರೆ ಸೆಕೆಂಡ್ ಲೈನ್ವರೆಗೂ ಕೂಡ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಹೇಳಿದ್ದೀನಿ. ಆ ತೀರ್ಮಾನ ಮಾಡೋದು ಹೈಕಮಾಂಡ್.
ನಿಮ್ಮ ಅಲ್ಲ, ಎಲ್ಲರಿಗೂ ಅವಕಾಶ ಕೊಡ್ತಾರೆ ಸರ್ ಆ ರೀತಿ ಎಲ್ಲರಿಗೂ ಸೀನಿಯರ್ಗಳು?
ಎಲ್ರಿಗೂ ನಮಸ್ಕಾರ. ನಾನು ಹೇಳಿದ್ದೀನಿ, ನನ್ನ ಸ್ಟ್ಯಾಂಡಲ್ಲಿ ಬದಲಾವಣೆ
ನಿಮ್ಮ ಸ್ಟ್ಯಾಂಡ್ ಹಾಗೆ ಇದೆ, ಬಿಟ್ಕೊಡ್ಬೇಕು ಅಂತ.
ಸರ್ ಆಗುತ್ತೆ ಸರ್, ಆ ಥರ ಏನು ಶಫಲ್ ಏನಾಗುತ್ತೆ ಸರ್?
ಅದು ಹೈಕಮಾಂಡ್ ನಾವು ಮಾಡೋದು.
ಸರ್, CM ಬದಲಾವಣೆ ಅಂತ ಹೇಳ್ತಾ ಇದ್ರು ಸರ್, 2.5 ವರ್ಷ ಆದಮೇಲೆ ಬದಲಾವಣೆ ಆಗುತ್ತೆ ಅಂತ.
CM ಬದಲಾವಣೆ ಇಲ್ಲ, ಅದಿನ್ನು ಯಾವುದೇ ತೀರ್ಮಾನಗಳಾಗಿಲ್ಲ. CM ಮುಂದುವರಿತಾರೆ, ಉಪಮುಖ್ಯಮಂತ್ರಿ ಮುಂದುವರಿತಾರೆ.
KPCC ಅಧ್ಯಕ್ಷರು ಅವರೇ ಮುಂದುವರಿತಾರೆ ಸರ್. ಇನ್ನೊಂದು, ಈಗ ಯುದ್ಧ ವಿರಾಮ ಘೋಷಣೆ ಆಗಿದೆ ಸರ್. ಇನ್ನು ಗಡಿಯಲ್ಲಿ ಕೆಲವೊಂದು ಗೊಂದಲಗಳಿದೆ, ಉದ್ವಿಗ್ನ ವಾತಾವರಣ ಇದೆ. ಆದ್ರೆ ಅಮೆರಿಕದ ಮಾತು ಕೇಳಿ ಈ ರೀತಿ ಕದನ ವಿರಾಮ ಮಾಡಿದ್ದಾರೆ ಅಂತ ಆರೋಪ ಬರ್ತಾ ಇದೆ ಸರ್, ದೂರುಗಳು.
ಗಾಂಧೀಜಿಯವರು ನಮಗೆ ಪಾಠ ಹೇಳಿಕೊಟ್ಟು ಹೋಗಿದ್ದಾರೆ, ಶಾಂತಿಯಿಂದ ಸಾಧನೆ ಮಾಡಬೇಕು. ಬ್ರಿಟಿಷರು 200 ವರ್ಷ ರಾಜ್ಯಭಾರ ಮಾಡಿದರೆ ಯುದ್ಧದಲ್ಲೆಲ್ಲ ಗೆದ್ದಿದ್ದು ಶಾಂತಿಯಿಂದ. ಶಾಂತಿಯಿಂದ ಭಾರತ ದೇಶದ ಅಖಂಡ ಭಾರತವನ್ನು ಗೆದ್ದಿದ್ದು ಮಹಾತ್ಮ ಗಾಂಧಿ. ಆ ಸಿದ್ಧಾಂತದಲ್ಲೇ ನಾವಿದ್ದೀವಿ. ವಿನಾಕಾರಣ ಟೆರರಿಸ್ಟ್ ಬಂದಿದ್ದಕ್ಕೆ ಯುದ್ಧ ಮಾಡಿದ್ವಿ ಬಿಟ್ಟರೆ ಆದರೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋ ನಮ್ಗೆ ಅವಶ್ಯಕತೆ ಇರಲಿಲ್ಲ. ಅವ್ರ ಮೇಲೆ ಬಂದು ನಾಗರಿಕರ ಮೇಲೆ ಅವರು ಪ್ರಹಾರ ಮಾಡಿದ್ದಕ್ಕೆ ಇಲ್ಲಿವರೆಗೂ ಕೂಡ ಟೆರರಿಸ್ಟ್ ಮಾತ್ರ ಅಟ್ಯಾಕ್ ಮಾಡಿದ್ದಾರೆ, ನಾಗರಿಕರ ಮಿಲಿಟರಿ ಕಡೆ ಹೋಗಿಲ್ಲ. ಅದು ನಮ್ಮ ಸಿದ್ಧಾಂತ. ಇವತ್ತು ಒಂದು ಸಂತೋಷದ ಸುದ್ದಿ, ಇಂಟರ್ಫಿಯರ್ ಯಾರೇ ಆಗಲಿ, ಯಾರಾದರೂ ಇಬ್ಬರು ವ್ಯಾಜ್ಯ ಆಡ್ತಿದ್ರೆ ಮಧ್ಯೆ ಒಬ್ರು ಯಾರಾದರೂ ಹಿರಿಯರು ಬಂದು ಬೇಡಪ್ಪ ವ್ಯಾಜ್ಯ ಬಗೆಹರಿಸೋಣ ಅಂದಾಗ ಅದಕ್ಕೆ ಗೌರವ ಕೊಡುವಂಥ ಕೆಲಸ. ನೋವಿನಲ್ಲಿದ್ದರು ಜನ ಕಳ್ಕೊಂಡಿದ್ರು ನಮ್ಮ ಭಾರತ ದೇಶ. BJP ಸರ್ಕಾರ ಪ್ರಧಾನಮಂತ್ರಿಗಳನ್ನು ಒಪ್ಪಿರೋದು ಸ್ವಾಗತ ಮಾಡೋದು. ಕಲಹದಿಂದ ಲಾಭವಿಲ್ಲ, ಈ ಯುದ್ಧ ಮಾಡೋದ್ರಿಂದ ಲಾಭವಿಲ್ಲ. ಗಾಂಧೀಜಿ ಅದನ್ನೇ ಹೇಳಿದ, ಇಡೀ ಜಗತ್ತು ಮಾನವ ಕುಲ, ನಾವೆಲ್ಲ ಮಾನವರು, ಮಾನವರಾಗಿ ಬಾಳೋಣ. ಅವರವ್ರ ಧರ್ಮ ಅವರು ಇಟ್ಕೊಳ್ಳಿ, ಆದರೆ ಪ್ರೀತಿ, ವಾತ್ಸಲ್ಯ, ಭಾತೃತ್ವ, ಪ್ರೀತಿಯಿಂದ ಮಾನವರಾಗಿ ಬಾಳೋಣ ಅಂತ ಹೇಳಿದ್ದಾರೆ. ಆ ಸಿದ್ಧಾಂತದಲ್ಲಿ ಭಾರತ ದೇಶ
ಸರ್, ಈಗ ನೀವು ಹೇಳಿದ್ರಿ ಸರ್, ಪಕ್ಷ ನಮಗೆ ಇಲ್ಲಿನ ಜನ ಬೆಂಬಲ ಕೊಟ್ಟಿದ್ದಾರೆ.
ಬರ್ತದೆ.
ಅಲ್ಲ ಸರ್, ಸರ್, ಅಲ್ಲ ಸರ್,
ಊಟ ಮಾಡ್ರಿ.
ಮಾಹಿತಿ ಬಗ್ಗೆ ಸರ್, ರೇಷನ್ ಕಾರ್ಡ್ ಹೊಸದಾಗಿ ಏನಾದ್ರು ಕೊಡ್ತೀರಾ ಆ ರೀತಿ ಏನಾದ್ರು?
ಸರ್, ಈಗ ಕೋಮಲ್ದು ಮತ್ತೆ ಇದು ಬರುತ್ತೆ
ಶೀಘ್ರದಲ್ಲೇ ಹೊಸ ರೇಷನ್ ಕಾರ್ಡ್ ಬಿಡ್ತೀವಿ, ಶೀಘ್ರ.
ಹಸಿರು ಇದು BPL.
BPL APL ಮಾಡ್ಕೊಂಬೋದು ಅಂತ.
ಸರ್.
3 ತಿಂಗಳಿಗೆ ಒಂದೇ ಸರಿ ಕೊಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ.
DCC bank ಕೋಮಲ್ದು ಎರಡು ಎಲೆಕ್ಷನ್ ಬರ್ತಾ ಇದೆ ಸರ್ ಈಗ.
ಇಲ್ಲ, ಮೊದಲನೇ ತಿಂಗಳು ಕೊಡೋದು ಲೇಟ್ ಆಯಿತು, ಅದಕ್ಕೆ 2 ತಿಂಗಳು ಒಂದು ಸಾರಿ ಕೊಡ್ತೀವಿ. ಈಗ ಪ್ರತಿ ತಿಂಗಳು 10 ಕೆಜಿ ಕೊಡ್ತೀವಿ regular.
Sir, DCC bank Kochimul election ಬರ್ತಾ ಇದೆ ಸರ್. ನಿಮ್ಮ ಮುಖಂಡರಿಗೆ ಅಥವಾ ಏನು ಒಟ್ಟಾಗಿ ಹೋಗ್ತೀವಿ?
ಎಲ್ಲ ಒಟ್ಟಿಗೆ ಹೋಗಿ ಎರಡು ಗೆದ್ಕೊಂಬರ್ಬೇಕು ಅಂತ ಹೇಳಿ.
ಬಟ್ ಭಾಗ ಆಗಿದೆ ಸರ್, ಗೊಂದಲ ಇದೆ ಸರ್ ನಿಮ್ಮ ಪಕ್ಷ.